Garuda Express, an international courier service.
ಕೇವಲ ಐದು ಸಾವಿರ ರೂಪಾಯಿಗಳಿಗೆ ದೊರೆಯಲಿದೆ four G Jio laptop. Jio ಸದ್ಯ ದೇಶದಲ್ಲಿ ಸದ್ದು ಮಾಡುತ್ತಿರುವ ಹೆಸರು. ರಿಲಯನ್ಸ್ ಮಾಲೀಕತ್ವದ jio four G telecom ಸೇವೆಯನ್ನ ಆರಂಭಿಸಿ ದೇಶದಲ್ಲಿ ಹೊಸ ಡಿಜಿಟಲ್ ಕ್ರಾಂತಿಯನ್ನ ಹುಟ್ಟುಹಾಕಿತು. ಇದೇ ಸಂದರ್ಭದಲ್ಲಿ jio ವಿವಿಧ ವಲಯಗಳಲ್ಲಿಯೂ ತನ್ನ ವ್ಯಾಪ್ತಿಯನ್ನ ವಿಸ್ತರಿಸಲು ಯೋಜನೆಯನ್ನ ರೂಪಿಸಿಕೊಂಡಿದೆ. ಅದುವೇ ಡಿಟಿಎಚ್ ಲೋಕ, ಬ್ರಾಡ್ ಬ್ಯಾಂಡ್ ಸೇವೆ ಮುಂತಾದವುಗಳು. ಇನ್ನು ಹತ್ತು ಸಾವಿರ ರೂಪಾಯಿಗಳಿಗೆ ಹೊಸ ಆಫರ್ ಬಿಡುಗಡೆ ಮಾಡಿದೆ jio. ಟೆಲಿಕಾಂ ಲೋಕದಲ್ಲಿ ಹೊಸ ಬದಲಾವಣೆಯನ್ನ ತಂದಿದ್ದೇ ಅಲ್ಲದೆ ಉಚಿತ ಹಾಗೂ ಕಡಿಮೆ ಬೆಲೆಗೆ ಫೋರ್ ಜಿ ಡೇಟಾವನ್ನ ನೀಡುವ ಮೂಲಕ ಕೋಟ್ಯಾಂತರ ಗ್ರಾಹಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ jio. ಇದೇ ಮಾದರಿಯಲ್ಲಿ ಕಡಿಮೆ ಬೆಲೆಗೆ ಫೀಚರ್ ಫೋನ್ ಅಂದ್ರೆ ಒಂಬೈನೂರ ತೊಂಬತ್ತೊಂಬತ್ತು ಇಲ್ಲವೇ ಒಂದ್ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತಕ್ಕೆ ನೀಡುವ ಭರವಸೆಯನ್ನ ನೀಡಿದೆ. ಅಲ್ಲದೆ ಕಡಿಮೆ ಬೆಲೆಗೆ ಲ್ಯಾಪ್ಟಾಪ್ ಕೂಡ ಸೇರಿದಂತೆ ಇನ್ನೂ ಹಲವು ಯೋಜನೆಗಳನ್ನ ಹಮ್ಮಿಕೊಂಡಿದೆ. ಆದರೆ ಇದೇ jio ಹೆಸರಿಗೆ ಕಳಂಕ ತರುತ್ತಿದೆ. jio ಕಡಿಮೆ ಬೆಲೆ, ಗುಣಮಟ್ಟದ ಮತ್ತು ವೇಗದ ಬ್ರಾಡ್ಬ್ಯಾಂಡ್ ಸೇವೆಯನ್ನು ನೀಡಲು ತುದಿಗಾಲಲ್ಲಿ ನಿಂತಿದೆ. ಇಲ್ಲದೆ ಈಗಾಗಲೇ jio ಡಿಟಿಎಚ್ ಲೋಕದಲ್ಲಿಯೂ ದರ ಸಮರ ನಡೆಸುವ ಮುನ್ಸೂಚನೆ ನೀಡಿದೆ. ಈ ಹಿನ್ನೆಲೆಯಲ್ಲಿ ಹಲವಾರು jio ಹೆಸರು ಹೇಳಿಕೊಂಡು ಮೋಸ ಮಾಡಲು ಶುರು ಮಾಡಿದ್ದಾರೆ. jio ನಂಬುವ ಗ್ರಾಹಕರನ್ನ ಮೋಸ ಮಾಡಲು ಮುಂದಾಗುತ್ತಿದ್ದಾರೆ. ಕೇವಲ ಐದು ಸಾವಿರ ರೂಪಾಯಿಗೆ jio four G laptop ನೀಡುವುದಾಗಿ ಜಾಹೀರಾತು ಆರಂಭವಾಗಿದ್ದು, ನೀವು ಜಾಹೀರಾತಿಗೆ ಮಾರು ಹೋದರೆ ವಂಚನೆಗೆ ಗುರಿಯಾಗೋದಂತೂ ಖಂಡಿತ. ಇಂತಹ ಜಾಹೀರಾತುಗಳ ಬಗ್ಗೆ ನೀವು ಸದಾ ಎಚ್ಚರದಿಂದ ಇರುವುದು ಉತ್ತಮ. ಇನ್ನು ಆನ್ಲೈನ್ನಲ್ಲಿ W W W buy Redmi dot com Jio laptop ಎಂಬ ಜಾಲತಾಣವು ಕೇವಲ ಐದು ಸಾವಿರ ರೂಪಾಯಿಗಳಿಗೆ jio four G laptop ನೀಡುವುದಾಗಿ ಜಾಹೀರಾತು ನೀಡಿದ್ದು, ಇದು ವಂಚನೆಯ ಜಾಲ ಎನ್ನಲಾಗ್ತಾ ಇದೆ. ಕಾರಣ, ಈಗಾಗಲೇ jio laptop ಬಿಡುಗಡೆ ಮಾಡಲು ಪ್ಲಾನ್ ಮಾಡಿರುವುದು ಸತ್ಯವಾದರೂ ಈ ಕುರಿತು ಯಾವುದೇ ಮಾಹಿತಿಯನ್ನ ಇನ್ನು ಇದುವರೆಗೆ ಬಿಡುಗಡೆ ಮಾಡಿಲ್ಲ. ಹೀಗಾಗಿ ಇದು ಸುಳ್ಳು. ಈ ವೆಬ್ಸೈಟ್ ಈಗಾಗಲೇ Jio laptop free booking open ಆಗಿದ್ದು, ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ನೀಡಿ ಲಾಗಿನ್ ಆಗುವ ಮೂಲಕ jio laptop ಫ್ರೀ ಬುಕ್ ಮಾಡಿರಿ ಎಂಬ ಆಮಿಷವನ್ನು ಒಡ್ಡುತ್ತಿದೆ. ಈ ವೆಬ್ಸೈಟ್ ಕ್ಯಾಶ್ ಆನ್ ಡೆಲಿವರಿ ಆಯ್ಕೆಯನ್ನ ನೀಡುತ್ತಿದ್ದು, ನೀವು ಫ್ರೀ ಬುಕ್ ಮಾಡಲು ನಿಮ್ಮ ಮಾಹಿತಿಯನ್ನು ನೀಡಿದರೆ ಸಾಕು, ನಿಮ್ಮ ಮನೆಯ ಬಾಗಿಲಿಗೆ jio laptop ಬರಲಿದ್ದು, ಇದುವೇ ಕೇವಲ ಐದು ಸಾವಿರ ರೂಪಾಯಿಗಳಿಗೆ ಮಾತ್ರ. ಈ ವೆಬ್ಸೈಟ್ ನಲ್ಲಿ ನೀಡಿರುವ ಮಾಹಿತಿಯಂತೆ jio four G laptop ನಲ್ಲಿ ಒಂದು ಟಿಬಿ ಹಾರ್ಡ್ ಡಿಸ್ಕ್ ಇದೆಯಂತೆ. ಅದು ಅಲ್ಲದೆ ಇದರೊಂದಿಗೆ ಫೋರ್ ಜಿಬಿ ರ್ಯಾಮ್ ಸಹ ಅಳವಡಿಸಲಾಗಿದೆ ಎಂದು ಜಾಹೀರಾತು ನೀಡಿದೆ. ಈಗಾಗಲೇ ದೊರೆತಿರುವ ಮಾಹಿತಿಯಂತೆ jio ಬಿಡುಗಡೆ ಮಾಡಲಿರುವ ಫೋರ್ ಜಿ ಲ್ಯಾಪ್ಟಾಪ್ ನಲ್ಲಿ ಫೋರ್ ಜಿ ಸಿಮ್ ಹಾಕುವ ಸಾಧ್ಯತೆಗಳು ಕೂಡ ಇವೆ. ಇದಕ್ಕಾಗಿಯೇ ಸ್ಲಾಟ್ ಒಂದನ್ನ ನೀಡಿದೆ. ಅಲ್ಲದೆ ಹದಿಮೂರು ಪಾಯಿಂಟ್ ಮೂರು ಇಂಚಿನ ಪರದೆಯು ಇದರಲ್ಲಿದೆ. jio ತನ್ನ ಫೋರ್ ಜಿ ಸೇವೆಯನ್ನ ಬಳಸುತ್ತಿರುವ ಗ್ರಾಹಕರಿಗೆ ನೀಡಿರುವ ಮಾದರಿಯಲ್ಲಿ ಲ್ಯಾಪ್ಟಾಪ್ ಬಳಕೆದಾರರಿಗೂ ತನ್ನ ಆಫರ್ಗಳನ್ನ ಮುಕ್ತವಾಗಿ ಬಳಸಿಕೊಳ್ಳುವ ಅವಕಾಶವನ್ನ ಮಾಡಿಕೊಡಲಿದೆ ಎನ್ನಲಾಗಿದೆ. ಇನ್ನು jio laptop ವಿಂಡೋಸ್ ಹತ್ತು ಕಾರ್ಯಾಚರಣೆ ನಡೆಸಲಿದೆ ಎನ್ನಲಾಗಿದೆ. ಈಗಾಗಲೇ jio laptop ಅಂತಿಮ ಹಂತದಲ್ಲಿದ್ದು ಶೀಘ್ರವೇ ಮಾರುಕಟ್ಟೆಗೆ ಬರಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.